ಲೋ ಲೋ ಲೋ, ಹೌದು ಕಣ್ರೋ, ಸುಬ್ಬನು ನಾಣಿ ಹೇಳಿದ್ದು ನಿಜ ಕಣ್ರೋ.
ಹ್ಞೂ
ಅಂಡು ತಣ್ಣಗಾಗೋಗಿದೆ ಕಣ್ರೋ.
ಸುಮ್ಮನೆ.
ಹೌದು ಕಣೋ, ತಣ್ಣಗಾಗಿದೆ ಅಂದ್ರೆ ಅಷ್ಟಿಷ್ಟು ತಣ್ಣಗಾಗಿಲ್ಲ, ಪೂರ್ಣ ತಣ್ಣಗಾಗಿದೆ. ಗುರುಗಳ ಅಂಡು ತಣ್ಣಗಾಗಿ ಹಾಸಿಗೆಗಳೆಲ್ಲ ತಣ್ಣಗಾಗಿ ಆ ಶೀತ ಗೋಡೆ ಹತ್ತಿ ಬೆಂಚಿಗೆಲ್ಲ ಹೋಗ್ಬಿಟ್ಟಿದೆ ಕಣೋ.
ಹೌದಾ?
ಏ ಹಂಗಂದ್ರೆ ಗುರುಗಳ್ದು ಜೀವ ಹೆಂಗ್ ಹೋಗುತ್ತೋ?
ಏ ಹಾಗಿದ್ರೆ ಏ ಇರ, ಏ ಹಾಗಿದ್ರೆ ಗುರುಗಳಿಗೆ ಶೀತ ಗಳಿಗೆ ಗಳಿಗೆಗೂ ಏರ್ತಾ ಇದೆ ಅಂತ ಕಾಣಿಸುತ್ತೆ. ಏ ನಾನು ನೋಡ್ಕೊಂಡ್ ಬರ್ತೀನಿ ಕಣ.
ಸರಿ ಹೋಗೋ ಹೋಗೋ ಬೇಗ ಹೋಗೋ.
ನೋಡ್ಕೊಂಬ ಹೋಗ, ನಾವೆಲ್ಲ ಹೇಳಿ ಸುಳ್ಳಂತೆ. ಅವನು ಅಂಡು ಕೈ ಹಾಕ್ಬಿಟ್ಟು ಬರ್ಲಿ, ಗೊತ್ತಾಯ್ತು.
ನಾವೇನ್ ಮಾಡೋದು?
ಏಯ್
ಲೋ, ನಮ್ ಗುರುಗಳು ಸತ್ರೆ ನಾವು ಹಾಗೆ ಬಿಡ್ಬಾರ್ದು, ಅವ್ರನ್ನ ಬೆಂಕಿಗಾಗಿ ಸುಟ್ಟು ಬಿಡ್ಬೇಕು.
ಹಾ, ಯಾಕ? ಹ್ಞೂ ಕಣೋ, ಅವ್ರು ನಂಗೆಲ್ಲ ಸುಮ್ಮನೆ ಬಿಡ್ಬಾರ್ದು, ಬೆಂಕಿಗೆ ಹಾಕಿ ಸುಡ್ಬೇಕು.
ಹೌದು.
ಯಾಕಂತ್ಯ ಅವ್ರು ನಮ್ಗೆ ಎಷ್ಟು ಮೋಸ ಮಾಡವ್ರೆ.
ಅವ್ರ
ಏನಾಯ್ತು? ಏನಾಯ್ತು? ಏನೋ ಏನಾಯ್ತು? ಅಯ್ಯೋ, ಏನೋ ಗುರುಗಳು ಏನೋ ಬಹಳ ಗುರುಗಳು
ಗುರುಗಳು ಬೇಡ, ಏನಾಯ್ತು ಹೇಳು? ಗುರುಗಳನ್ನ ನೋಡಕ್ ಹೋಗಿದ್ನ, ಅಣ್ಣತ್ರ ಕೈ ಹಾಕ್ತಾ ಇದ್ನ. ನಾನು ಅಂತ ಕೇಳಿದ್ರು ಕಣೋ. ಈಗೇನೋ ಮಾಡೋದು? ನಾನು ಗುರುಗಳ ಕೈ ಬಿಡಿಸ್ಕೊಂಡು
ಅಲ್ಲ ಸೀನಾ, ಅವರು ಇನ್ನೂ ಸತ್ತಿಲ್ಲ ಕಣೋ, ಈಗ ಸಾಯ್ತಾರೆ ಅಂತ ಕಾಣುತ್ತೆ. ಹ್ಞೂ
ನಿಜವಾಗ್ಲೂ ಗುರುಗಳು ಸತ್ತಿಲ್ವೇನೋ? ಅವ್ರು ಹೇಗ್ ಸಾಯ್ತಾರೆ, ಹೆಂಗ್ ಸಾಯ್ತಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ನಡೀರಿ ನಡೀರಿ, ಶರೀರದಲ್ಲೇ ಕೂಡ ಹಾಕ್ಬಿಡೋಣ ಪ್ರಾಣನ, ಅದನ್ನ ಹೊರಗಡೆ ಹೋಗಕ್ ಬಿಡ್ಬಾರ್ದು. ಬಂದ್ರು
ಬಂದ್ರ ಇಲ್ಲಿ ಪ್ರಾಣ ಹೆಂಗ್ ಹೋಗುತ್ತೋ?
ಇಲ್ಲ ಕಣ್ರೋ, ಅದು ಗುರುಗಳು ಹೇಳಿದರೆ, ಏನು ರಾಯರು ಹೇಳಿದ್ರಲ್ಲ ಮೂಗಲ್ ಹೋಗುತ್ತೆ ಅಂತ, ಬರೀ ಮೂಗಲ್ಲಲ್ಲ ಕಣ್ರೋ, ಕಣ್ಣಲ್ಲೂ ಬಾಯಲ್ಲೂ ಹೋಗುತ್ತಂತೆ.
ಬಾಗ್ಲಲ್ಲೆಲ್ಲ ಹೋಗುತ್ತೆ, ಬಾಗ್ಲಲ್ಲಿ ಹೋಗಲ್ಲ ಕಣೋದು.
ಇನ್ನೆಲ್ಲಿಂದ?
ಅದೇ ನೀವು ನಾವು 4 ಜನ ಇರ್ತೀವಿ, ಅದೆಲ್ಲೂ ಹೋಗಿರಲ್ಲ, ಅಲ್ಲೇ ಇರ್ತೈತೆ. ಏ ನೀನ್ ಮೂಗ್ ಹಿಡ್ಕೊಳ್ಳೋ, ಏ ನೀನ್ ಕಿವಿ ಹಿಡ್ಕೊಳ್ಳೋ, ಏ ನೀನ್ ಕಣ್ಣು ಹಿಡ್ಕೊಳ್ಳೋ, ನಾನ್ ಹಿಡ್ಕೊಳ್ತೀನಿ. ಗಟ್ಟಿಗೆ ಹಿಡ್ಕೊಂಬಿಡೋಣ ಕಣೋ. ಆ ಉಸಿರು ಈಚೆ ಬರ್ಲೇ ಅಂತ ಬಿಟ್ಟಿಗೆ ಹಿಡ್ಕೊಂಬಿಟ್ರೆ ಜೀವ ಎಲ್ಲಿಂದ ಹೋಯ್ತೈತೆ?
ಹೌದು,
ಅಲ್ಲೇ ಉಳಿಯುತ್ತೆ.
ಹೌದು ಹೌದು, ಬನ್ನಿ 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 ಬನ್ನಿ, ಬೇಗ ಬೇಗ.
ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ.
ಅಲ್ಲ, ಗುರುಗಳು ಕಾಯಿಲೆ ಅಂತ ಇದ್ರು. ಪಾಪ ಗುರುಗಳು ದಡ್ರೆ ಆಗಿದ್ರು, ಅವ್ರದ್ದು ಜೀವ ತಾನೆ. ಈ ಶಿಷ್ಯರ ಕೈಯಿಂದ ತಪ್ಸೋಣ ಅಂತ ಬಂದೆ. ಇದೇನಿದು, ಯಾರು ಕಾಣ್ತಾನೆ ಇಲ್ಲ. ಗುರುಗಳೇ, ಗುರುಗಳೇ, ಅಂದಾಗೆ ನಿಮ್ ಗುರುಗಳೇ ಹೇಗಿದ್ದಾರೆ?
ಅವರು ತುಂಬಾ ಸುಸ್ತಾಗಿದ್ದಾರೆ.
ಈಗ 3 ನಿಮಿಷ ಆತ. ಹ್ಮ್ ಹ್ಮ್.
ಹೌದೇ? ಸರಿ, ಈಗ ಅವ್ರು ಎಲ್ಲಿದ್ದಾರೆ?
ಆ ಕೊಠಡಿಯಲ್ಲಿ ಮಲ್ಕೊಂಡಿದ್ದಾರೆ.
ಎಲ್ಲಿ, ಈ ಕಡೆನಾ ಈ ಕಡೆನಾ?
ಈ ಕಡೆ ಈ ಕಡೆ.
ಹಾಯ್, ನಿಮ್ನ ಯಾರು ಬುದ್ಧಿವಂತರು ಅಂತ ಹೇಳ್ಬೇಕಷ್ಟೇ.
ರಾಯ್ರೆ ರಾಯ್ರೆ, ನಮ್ ಗುರುಗಳು ನಮ್ಮನ್ನ ತುಂಬಾ ಬುದ್ಧಿವಂತರು ಅಂತ ಹೇಳ್ತಾರೆ, ನೀವ್ ಮಾತ್ರನೇ ನಮ್ಮನ್ನ ದಡ್ರು ಅಂತ ಹೇಳ್ತಾ ಇರೋದು.
ಹಾ, ಅದ್ ಸರಿ, ಈಗ ನಿಮ್ ಗುರುಗಳು ಹೇಗಿದ್ದಾರೆ, ಹೆಂಗ್ ಬಂದ್
ಏ ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ, ಅವ್ರ ಜೀವ ಒಂಟೆ ಹೋಗ್ಬಿಡ್ತಿತ್ತು. ಅಷ್ಟೊತ್ತು ನಾನೊಂದು ಉಪಾಯ ಮಾಡಿದೆ ನೋಡು, ಜೀವ ಹೋಗಕ್ಕೆ.
ಉಪಾಯನಾ? ಅದೇನ್ ಉಪಾಯ ನನ್ಗೂ ಸ್ವಲ್ಪ ಹೇಳಿ, ಒಳ್ಳೇದಾದ್ರೆ ಯಾರಿಗಾರು ಉಪಕಾರ ಮಾಡ್ಬೋದು.
ಏ ಹೇಳು.
ಓ, ನಾನ್ ಹೇಳ್ತೀನಿ ನೋಡಿ. ಅದೇ ಸ್ವಾಮಿ, ತಾವ್ ಹೇಳಿದ್ರಲ್ಲ ಹಣ್ಣು ತಣ್ಣಗಾದ್ರೆ ಸತ್ರು ಅಂತಲೇ.
ಹಾ,
ಆಮೇಲೆ ನಾವೆಲ್ಲ ಹೋಗಿ ನೋಡಿದ್ವಿ, ನೀವ್ ಹೇಳ್ದಾಗೆ ಹಣ್ಣು ತಣ್ಣಗಾಗಿ ಕೈ ಕಾಲು ಅಲ್ಲಾಡ್ತಾನೆ ಇರ್ಲಿಲ್ಲ.
ಹ್ಮ್ ಹ್ಮ್
ಹೇಗೋ ನಾವ್ 4 ಜನ ಇದ್ವಲ್ಲ, ಒಬ್ರು ಮೂಗು, ಒಬ್ರು ಕಣ್ಣು, ಒಬ್ರು ಕಿವಿ, ಒಬ್ರು ಬಾಯಿ, ಗಟ್ಟಿಯಾಗಿ ಹಾಕಿ ಅಷ್ಟು ಹಿಡ್ಕೊಂಡ್ವಿ ನೋಡಿ.
ಸುಮ್ಮನೆ ಬಿಡ್ತೀವಾ? ಹೆಂಗ್ ತಳ್ದ್ವಿ?
ಆ ಜೀವ ಇದೆಯಲ್ಲ ಹೊರಗ್ ಹೋಗೋದಿಕ್ಕೆ ನಮ್ಮನ್ನ ನೂಕಿ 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 ತಳ್ತಾ ಇತ್ತು.
ಹ್ಮ್ ಹ್ಮ್
ನಾವು ಬಿಟ್ಟೆವಾ, ನಾವು 4 ಜನ ಸೇರಿ ಗಟ್ಟಿಯಾಗಿ ಅದ್ರ ಮೇಲೆ ಕುತ್ಕೊಂಡ್ಬಿಟ್ವಿ. ಪ್ರಾಣ ಅಲ್ಲೇ ಉಳಿತು ಅಂತ ಕಾಣುತ್ತೆ. ಕೈ ಕಾಲು ಅಲಗಾಡೋದ್ ನಿಂತ ಮೇಲೆ ಬಿಟ್ಟು ಬಂದ್ವಿ.
ಬಂದ್ವಿ ನಾವ್ ಈ ಕಡೆ.
ನಿಜವೇ? ರಾಮ್ ರಾಮ, ನಿಮ್ ಬುದ್ಧಿಗೊಂದಿಷ್ಟು.
ಏ ನೋಡ್ರು, ನಮ್ ಬುದ್ಧಿಗೆ ಎಷ್ಟು ಬೆಲೆ ಕೊಟ್ರು ಸಾಲದು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ಲ ಕಣೋ, ಈ ಜೀವ ಉಳಿಸೋ ಉಪಾಯ ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಕಣೋ.
ಏ
ಈಗ ನಮ್ಮಿಂದ ಅವ್ರಿಗೂ ಗೊತ್ತಾಗೋಯ್ತು.
ಗೊತ್ತಾಗತ್ತೆ. ಏ ಇರ್ಲಿ ಸುಮ್ಮನೆ, ಹೋಗ್ ನೋಡ್ಕೊಂಡ್ ಬಂದ್ಮೇಲೆ ನಾವೆಂತ ಘನಾಂಧಾರಿ ಕೆಲಸ ಮಾಡಿದೀವಿ ಅಂತ ಸಬಾಸ್ ಸಬಾಸ್ ಅಂತಾರೆ.
ಏ, ನೀವೆಲ್ಲ ನಿಜವಾದ ಮನುಷ್ಯರಲ್ವಯ್ಯ?
ನಾವು ಮನುಷ್ಯರಲ್ಲ,
ನಾವ್ಯಾರು ಮನುಷ್ಯರಲ್ಲ,
ಶಿಷ್ಯರು ದೇವರ ಸಮಾನರು.
ದೇವರ ಸಮಾನರು.
ನೀವು ದೇವರಲ್ಲ, ದೇವ್ಗಳು, ಪಿಶಾಚಿಗಳು. ಅಲ್ಲ, ನಿಮ್ ಗುರುಗಳು ನರಳ್ತಾ ಮಲಗಿದ್ರೆ ಅವ್ರಿಗೆ ಔಷಧಿ ತಂದು ಕೊಡೋದ್ ಬಿಟ್ಟು ಅವ್ರನ್ನ ನೀವು ಸಾಯಿಸ್ಬಿಟ್ರಲ್ಲ, ನೀವೇನ್ ಮನುಷ್ಯ?
ಸ್ವಾಮಿ, ಗುರುಗಳು ನಿಜವಾಗ್ಲೂ ಸತ್ತೋಗಿದಾರೆಯೇ?
ಇಲ್ಲ, ಸತ್ತಿಲ್ಲ, ಸತ್ತಿದ್ದಾರೆ ಅಂತ ಅರ್ಥ ಆಗ್ಲಿಲ್ವೇ?
ರಾಯ್ರೆ, ಗುರುಗಳು ಸತ್ತಿದ್ದಾರೆ.
ನಮ್ ಗುರುಗಳು ಎಂದೂ ಸತ್ತಿರ್ಲಿಲ್ಲ.
ಹಾ, ಇನ್ನು ಕಣಿ ಕೇಳಿ ಸತ್ತಿದ್ದಾರೆ ಅಂತ ಅರ್ಥ ಆಗ್ಲಿಲ್ವೇ?
ರಾಯ್ರೆ, ಪ್ರಾಣ ಜೀವ ಎರಡು ಹೋಗಿದೆಯೇ?
ಗೊತ್ತಿಲ್ಲ, ಹೋಗಿ ನಿಮ್ ಗುರುಗಳನ್ನ ಕೇಳಿ. ಈ ನಿಮ್ಮ ಅವಿವೇಕ ಬುದ್ಧಿಗೆ ನಗಬೇಕು ಅಳಬೇಕು ಒಂದು ಗೊತ್ತಿಲ್ಲ.
ಹಾಗಾದ್ರೆ
ನಿಮ್ಗಿಂತ ಆ ಪ್ರಾಣಿಗಳೇ ಎಷ್ಟೋ ವಾಸಿ.
ಹಾಗಿದ್ರೆ ನಮ್ ಗುರುಗಳು ಸಾಯೋ ತನಕ ಜೀವಂತವಾಗಿದ್ರು ಅಂತ ಕಾಣಿಸುತ್ತೆ ಅಲ್ವಾ?
ಹಾ, ನನಗ್ ಗೊತ್ತಿಲ್ಲ, ಸತ್ತಿದಾರಂತ ಎಷ್ಟ್ ಸರಿ ಹೇಳ್ಬೇಕು ಗೊತ್ತಾಗಲ್ವೇನೋ? ಈ ನಿಮ್ ರಣವೈದ್ಯ ತಡಿಲಾರ್ದೆ ಪಾಪ ನರಳುತ್ತಾ ಇದ್ರು ಅಂತ ಕಾಣುತ್ತೆ. ಪಾಪ ಬಿಡಿಸ್ಕೊಳಕ್ ಅವಕಾಶ ಕೊಡದೆ ನೀವೇ ನಿಮ್ ಗುರುಗಳನ್ನ ಕೈಯಾರೆ ಕೊಂದು ಬಿಟ್ರಲ್ಲ.
ಸರಿ, ಇವಾಗ ನಾವ್ ಏನ್ ಮಾಡ್ಬೇಕು?
ಏನು ಮಾಡ್ಬೇಡಿ, ಕುತ್ಕೊಂಡು ಬಾಯಿ ಪಡ್ಕೊಳ್ಳಿ. ಈ ಹಾಳ್ ಬಾಳ್ ಬಾಳೋದಕ್ಕಿಂತ ಎಲ್ಲಾದ್ರೂ ಕೆರೆನೋ ಬಾವಿನೋ ಬಿದ್ದು ಸಾಯಿ.
ಏ ಬನ್ರೋ, ಅವ್ರ ಹೇಳ್ದಾಗೆ ನಾವು ಕೆರೆಗೋ ಬಾವಿಗೋ ಬಿದ್ದು ಸಾಯೋಣ.
ಲೋ, ಏ, ಬಿಡ್ರ.
ನಾನಂತೂ ಬರಲ್ಲ.
ನಾನ್ ಬರಲ್ಲ, ನಾನು ಇಲ್ಲೇ ಗುರುಗಳು ಹಚ್ಕೊಂಡು ಅಳ್ತಾ ಇಲ್ಲ ಬಾಯ್ ಬಿಡ್ಕೊತೀನಿ. ಗುರುಗಳು, ಗುರುಗಳು.
ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಬೇರೇನಿಲ್ಲ ಸುಳ್ಳು. ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಹೇ, ಮೂರು ದಿನದ ಬಾಳು.